ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ PRIYASUNIL. ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡಿದ್ರ, ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಹೊಂದಿರೋರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದು ರೀತಿಲಿ ನಮಗೆ gruhalakshmi ಹಣ ಏನು ಬರ್ತಿದೆ ಎರಡು ಸಾವಿರ, ಇನ್ನು ಮುಂದೆ ಒಂದು ಲೋಕಸಭಾ ಚುನಾವಣೆ ನಾಲ್ಕಕ್ಕೆ ಮತ ಎಣಿಕೆ ಅಂತ ಹೇಳ್ಬಿಟ್ಟು ರಿಸಲ್ಟ್ ಏನಂತ ಗೊತ್ತಾದರೆ ನೆಕ್ಸ್ಟ್ ಐದನೇ ತಾರೀಕಿಂದನೇ ನಮಗೆ ಇನ್ನೊಂದು ಯೋಜನೆಯಡಿ ನಮಗೆ ಎಂಟು ಸಾವಿರಗಳು ಸಿಗಲಿದೆ ಅಂತಲೇ ಹೇಳ್ಬೋದು. ಎರಡೆರಡು ಗುಡ್ ನ್ಯೂಸ್ಗಳನ್ನು ನಾನಿವಾಗ ಹೇಳ್ತಾ ಹೋಗ್ತೀನಿ. ಗೃಹಲಕ್ಷ್ಮಿಯರಿಗಂತೂ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ gruhalakshmi ಹಣ ಅಂದರೆ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಹೇಳಿದ್ದಾರೆ. ಸೊ ನಾನಿವಾಗ ಹೇಳ್ತಾ ಹೋಗ್ತೀನಿ. ಹಾಗೆ ಮಧ್ಯ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಹಾಲ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇವಾಗೇನು gruhalakshmi ಯೋಜನೆ ಅಡಿ ಗೃಹಲಕ್ಷ್ಮಿಯರಿಗೆ ಎರಡು ಸಾವಿರ ರೂಪಾಯಿ ಸಿಗ್ತಿದೆ. ನೆಕ್ಸ್ಟ್ ನಮಗೆ ಇವಾಗ ರಿಸಲ್ಟ್ ಏನು ಬರುತ್ತೆ, ಲೋಕಸಭಾ ಚುನಾವಣೆಯ ರಿಸಲ್ಟ್ ನಾಲ್ಕನೇ ತಾರೀಕು ಏನು ಬರುತ್ತೆ, ಐದನೇ ತಾರೀಕಿಂದನೇ ನಮಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳು ಎಲ್ಲ ಗೃಹಲಕ್ಷ್ಮಿಯರ ಖಾತೆಗೆ ಬರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ತಯಾರಿ ಕೂಡ ಮಾಡ್ಕೋತಿದ್ದೀವಿ. ನೆಕ್ಸ್ಟ್ ಗ್ಯಾರಂಟಿ ಕಾರ್ಡ್ ಏನು ಕೊಟ್ಟಿದ್ದಾರೆ, ಎಲ್ರಿಗೂ ಕೂಡ ಕೊಟ್ಟಿದ್ದಾರೆ. ಕೆಲವೊಬ್ರಿಗೆ ಬಂದಿಲ್ಲ, ಕೆಲವು ಕೆಲವೊಬ್ರಿಗೆ ಸಿಕ್ಕಿದೆ, ಇನ್ನು ಕೆಲವೊಬ್ರಿಗೆ ಗ್ಯಾರಂಟಿ ಕಾರ್ಡ್ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ರಿಸಲ್ಟ್ ಏನು ಬರುತ್ತೆ, ನೆಕ್ಸ್ಟು ಐದನೇ ತಾರೀಕಿಂದನೇ ಗ್ಯಾರಂಟಿ ಕಾರ್ಡ್ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಯಾವ ಥರ ಅರ್ಜಿ ಸಲ್ಲಿಸಬೇಕು ಹೊಸ ಒಂದು ಯೋಜನೆಗೆ, ಆ ಯೋಜನೆಯ ಹೆಸರೇನು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಅವತ್ತೇ ಹೇಳ್ತಾರೆ. ಅದಕ್ಕೆ ಇವಾಗ ಐದನೇ ತಾರೀಕಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳನ್ನ ಯೋಜನೆ ಆ ಯೋಜನೆಯಡಿ ಹಾಕೋದಕ್ಕೆ ಇವಾಗಿಂದನೇ ತಯಾರಿ ಮಾಡ್ಕೋತಿದ್ದೀವಿ ಅಂತಲೇ ಅವರೇ ಕೂಡ ಸರ್ಕಾರದಿಂದನೇ ಹೇಳ್ತಿದ್ದಾರೆ ಅಂತಲೇ ಹೇಳ್ಬೋದು. gruhalakshmi ಯೋಜನೆ ಥರನೇ ಆ ಯೋಜನೆಯ ಒಂದು ಹೆಸರು ಬಂದ್ಬಿಟ್ಟು mahalakshmi ಯೋಜನೆ ಅಂತ ಹೇಳ್ಬಿಟ್ಟು, mahalakshmi ಯೋಜನೆಯಡಿ ಏನು ಗ್ಯಾರಂಟಿ ಕಾರ್ಡ್ ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ಒಂದು ಒಂದು ಲಕ್ಷ ರೂಪಾಯಿ ಅಂದರೆ ಒಂದು ಕುಟುಂಬದಲ್ಲಿ ಒಂದು ಮಹಿಳೆಯರಿಗೆ ಒಂದು ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಅಂದರೆ ಒಂದು ಲಕ್ಷವನ್ನು ಇಂತಿಷ್ಟು ಅಂತ ಹೇಳ್ಬಿಟ್ಟು ಒಂದು ತಿಂಗಳಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳು ನಿಮ್ಮ ಖಾತೆಗೆ ಹಾಕ್ತೀವಿ. ಮತ್ತು ಇವಾಗ ಎರಡು ಎರಡು ಸಾವಿರ ರೂಪಾಯಿ ಹಾಕ್ತಿದ್ದಾರೆ, ತಿಂಗಳು ತಿಂಗಳು ಎರಡು ಸಾವಿರ ರೂಪಾಯಿ ಏನು ಬರ್ತಿದೆ ಅದೇ ಥರವಾಗಿ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳು ನಿಮ್ಮ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು mahalakshmi ಯೋಜನೆಗೆ ಇವಾಗಿಂದಾನೇ ತಯಾರಿಯನ್ನು ಮಾಡ್ಕೋತಿದ್ದೀವಿ. ರಿಸಲ್ಟ್ ಬಂದ ತಕ್ಷಣ ನಿಮಗೆ ಖಾತೆಗೆ ಎಂಟು ಸಾವಿರದ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳನ್ನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದೊಂದು ಮ ಗೃಹಲಕ್ಷ್ಮಿಯರಿಗೆ ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. gruhalakshmi ಎರಡು ಸಾವಿರ ರೂಪಾಯಿ ಜೊತೆಗೆ ನಿಮಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು, ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ mahalakshmi ಯೋಜನೆ ಬಗ್ಗೆ ಗುಡ್ ನ್ಯೂಸನ್ನು ನೋಡಿದ್ವಿ. ನೆಕ್ಸ್ಟ್ gruhalakshmi ಯೋಜನೆಯಡಿ ಏನು ಬರ್ತಿದೆ ಎರಡು ಸಾವಿರ ರೂಪಾಯಿ, ಅದ್ರ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ಏನು ಸ್ಪಷ್ಟನೆಯನ್ನು ನೀಡಿದ್ದಾರೆ ಅಂತ ನೋಡೋದಾದರೆ, ಕೆಲವೊಬ್ರಿಗೆ ಎಂಟು ಸಾವಿರ ಎಂಟು ಕಂತಿನ ಹಣ ಬಂದಿದೆ, ಹಾಗೆ ಏಳನೇ ಕಂತಿನ ಹಣ ಬಂದಿದೆ, ಕೆಲವೊಬ್ಬರಿಗೆ ಎಂಟನೇ ಕಂತಿನ ಹಣದಿಂದಲೂ ಬಂದಿಲ್ವಲ್ಲ ಅಂಥವ್ರಿಗೆಲ್ಲ ಏನಂತಾರೆ ಅಂದರೆ, ನೆಕ್ಸ್ಟು ಇವಾಗ ರಿಸಲ್ಟ್ ಬಂದ ಮೇಲೆ ನೆಕ್ಸ್ಟ್ ಜೂನ್ ತಿಂಗಳು ಮುಗಿಯೋದ್ರ ಒಳಗಡೆ ಒಂದು ಹನ್ನೊಂದನೇ ಕಂತಿನ ವರೆಗೂ ಕೂಡ ನಿಮಗೆ ನಿಮ್ಮ ಖಾತೆಗೆ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಅದೊಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಇನ್ನು ಕೆನರಾ ಬ್ಯಾಂಕಲ್ಲಿ ಒಂದು ಅಕೌಂಟನ್ನು ಹೊಂದಿದ್ರೆ ಎಲ್ಲರೂ ಕೂಡ ಒಂದು ಮಹಿಳೆ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾರೆಲ್ಲ ಒಂದು ಅಕೌಂಟನ್ನು ಹೊಂದಿದ್ದಾರೆ ಅವ್ರಿಗೂ ಕೂಡ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಒಂದು ಉಳಿತಾಯ ಖಾತೆ ಅಂತ ಹೇಳ್ಬಿಟ್ಟು ತೆರಿಬೇಕಾಗುತ್ತೆ. ಉಳಿತಾಯ ಖಾತೆ ಅಂದರೆ ಅದಕ್ಕೂ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಕೆನರಾ ಏಂಜಲ್ ಯೋಜನೆ ಅಂತ ಹೇಳ್ಬಿಟ್ಟು ಜಾರಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಕೆನರಾ ಏಂಜಲ್ ಯೋಜನೆ ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಹೊಂದಿದ್ರೆ ಅಲ್ಲಿ ನಿಮ್ಮ ಹತ್ತಿರದ ಒಂದು ಕೆನರಾ ಬ್ಯಾಂಕ್ಗೆ ಹೋಗ್ಬಿಟ್ಟು ನಾವಿವಾಗ ಕೆನರಾ ಬ್ಯಾಂಕಲ್ಲಿ ಅಕೌಂಟನ್ನು ಹೊಂದಿದ್ದೀವಿ, ಇವಾಗ ಅಪ್ಗ್ರೇಡ್ ಮಾಡಿಸ್ಬೇಕು, ಇವಾಗ ಹೊಸದಾಗಿ ಒಂದು ಏಂಜಲ್ ಯೋಜನೆ ಅಂತ ಹೇಳ್ಬಿಟ್ಟು ಕೆನರಾ ಏಂಜಲ್ ಯೋಜನೆ ಅಂತ ಅಂತ ಹೇಳ್ಬಿಟ್ಟು ಬಂದಿದೆಯಲ್ಲ, ಅಪ್ಗ್ರೇಡ್ ಮಾಡಿಸ್ಬೇಕು ಅಂತ ಹೇಳಿದರೆ ಆ ಬ್ಯಾಂಕಲ್ಲಿ ನಿಮಗೆ ಮಾಡಿಕೊಡ್ತಾರೆ. ಇದೊಂದು ಕೆನರಾ ಏಂಜಲ್ ಯೋಜನೆಯ ಒಂದು ಮಾಹಿತಿಯನ್ನು ಹೇಳ್ಬಿಟ್ಟು ನಿಮಗೆ ಒಂದು ಅಕೌಂಟನ್ನು ತೆರೆದು ಅವರೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಕೆನರಾ ಏಂಜಲ್ ಯೋಜನೆಯ ಒಂದು ಅರ್ಜಿಯನ್ನು ಸಲ್ಲಿಸೋಕೆ ಏನೇನು ತೊಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ನೋಡೋದಾದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಮೇಯ್ನಾಗಿ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮತ್ತು ಮೂರು ಪಾಸ್ಪೋರ್ಟ್ ಪಾಸ್ಪೋರ್ಟ್ ಸೈಜ್ನ ಒಂದು ಫೋಟೋಗಳು ತೊಗೊಂಡೋಗ್ಬೇಕಾಗುತ್ತೆ. ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಮತ್ತು ಫೋಟೋ ಮೂರನ್ನು ತೊಗೊಂಡೋದ್ರೆ ನಿಮಗೆ ಬ್ಯಾಂಕ್ ಬ್ಯಾಂಕ್ ಪಾಸ್ಬುಕ್ ಪಾಸ್ಬುಕ್ ನಿಮ್ಮ ಹತ್ರ ಇರುತ್ತಲ್ಲ, ಅದನ್ನೇ ತೊಗೊಂಡೋದ್ರೆ ನಿಮಗೆ ಒಂದು ಅಕೌಂಟ್ನ ಅವರು ರೆಡಿ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ಯೋಜನೆಯಿಂದ ನಮಗೆ ಏನು ಹೆಲ್ಪ್ ಆಗುತ್ತೆ, ಹಾಗೆಯೇ ಈ ಯೋಜನೆಯಡಿ ಯಾವಾಗ ನಾವು ಸಾಲ ತಗೋಬೋದು ಅಂತ ಹೇಳ್ಬಿಟ್ಟು ನೋಡೋದಾದರೆ, ಇವಾಗ ಆಲ್ರೆಡಿ ಇವಾಗ ಎಲ್ಲೆಲ್ಲೂ ಕೂಡ ರೋಗಿ ಕ್ಯಾನ್ಸರ್ ರೋಗಿಗಳು, ಕ್ಯಾನ್ಸರ್ ಪೀಡಿತ ರೋಗಿಗಳು ಜಾಸ್ತಿ ಆಗ್ತಿದ್ದಾವೆ ಅಂತಲೇ ಹೇಳ್ ಜಾಸ್ತಿ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಕ್ಯಾನ್ಸರ್ ಬಂದರೆ ನಿಮಗೆ ಹಾಸ್ಪಿಟ್ಲಿಗೆ ಹೋದರೆ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸುಮಾರು ಒಂದು ಐದರಿಂದ ಹಿಡಿದು ಒಂದು ಇಪ್ಪತ್ತೆಂಟು ಲಕ್ಷ, ಮೂವತ್ತು ಲಕ್ಷನೇ ಆಗ್ಬೋದು, ಇಲ್ಲ ಏಳು ಲಕ್ಷ, ಎಂಟು ಲಕ್ಷ, ಹತ್ತು ಲಕ್ಷನೇ ಆಗ್ಬೋದು. ತುಂಬಾ ಖರ್ಚಾಗುತ್ತೆ ಅಂತಲೇ ಹೇಳ್ಬೋದು. ಅವಾಗ ಈ ಯೋಜನೆಯ ಒಂದು ಸಹಾಯವನ್ನು ಪಡೆದುಕೊಳ್ಬೋದು. ನೀವು ಒಂದು ಅಕೌಂಟನ್ನು ಹೊಂದಿದರೆ ಈ ಏಂಜಲ್ ಕೆನರಾ ಏಂಜಲ್ ಯೋಜನೆಯಡಿ ನೀವು ಈ ಸಾಲವನ್ನು ಪಡಿಬಹುದು. ಒಂದು ಕ್ಯಾನ್ಸರ್ ಅಂತಲೇ ಅಲ್ಲ, ಯಾವುದೇ ಒಂದು ಕಾಯಿಲೆ ಬಂದರೂ ಕೂಡ ಹಾಸ್ಪಿಟ್ಲಲ್ಲಿ ತುಂಬಾ ಅಂದರೆ ತುಂಬಾ ಖರ್ಚಾಗುತ್ತೆ ಅಂತ ಹೇಳೋ ಸಮಯದಲ್ಲಿ ನಾವು ಇದರ ಒಂದು ಎಲ್ಪನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಅಲ್ಲಿ ನಿಮಗೆ ಒಂದು ಎಷ್ಟು ಲಕ್ಷ ಬೇಕು ಅಂದರೆ ಇಪ್ಪತ್ತೇಳು ಲಕ್ಷ ಆಗಿರ್ಬೋದು, ಎಂಟು ಲಕ್ಷ ಆಗಿರ್ಬೋದು, ಎಷ್ಟು ಒಂದು ಖರ್ಚಾಗುತ್ತೋ ಆ ಖರ್ಚನ್ನು ನೀವು ಈ ಸಾಲದ ರೀತಿಯಲ್ಲಿ ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಈ ಯೋಜನೆಯಡಿ ನಿಮಗೆ ತುಂಬಾ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ಹೊಸದಾಗಿ ಬಂದಿರುವ ಒಂದು ಕೆನರಾ ಏಂಜಲ್ ಯೋಜನೆಯ ಮಾಹಿತಿಯಾಗಿರುತ್ತೆ. ನೀವು ಕೂಡ ಪಕ್ಕದಲ್ಲಿ ನಿಮ್ಮ ಅಕೌಂಟನ್ನು ಕೆನರಾ ಬ್ಯಾಂಕಲ್ಲಿ ತೆರೆದಿದ್ರೆ ಅಲ್ಲಿ ಹೋಗಿ ಈ ಯೋಜನೆಯ ಎಲ್ಪನ್ನು ನೀವು ಪಡೆದುಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.